ಕುಡಿಯಂಗಿಲ್ಲ ಮತ್ ತಿಳ್ಕೊಂಡ ಹೌದಾ ದೇವ್ರಿಗೆ ಹೇಳ್ತಾಳೆ ಕಲ್ಲಿನಾತ ಹೌದು ನೀಸರ್ಕರ ಹಾಲು ಕುಡಿಯಂಗಿಲ್ಲ ಅಂದ್ರೆ ಪ್ರಾಣ ಕೊಡ್ತೇನೆ ಇಲ್ಲೇ ಕಟ್ಟಿ ಮೇಲೆ ಅವಾಗ್ರೆ ಕುಡಿತ ಅಂದಾಗ ಮುಂದೆ ಹಾಲು ಕುಡಿಯಬೇಕ ಕುಡಿಯಬೇಕು ಅದಕ್ಕೆ ಮುಂದೆ ಏನ್ ಮಾಡ್ತಾಳವ ಯಾವ ನಮ್ಮ ಅಣ್ಣನ ಮಲ್ಲಿನಾಥಣ್ಣ ಸರ್ಪಂಚ ಸಾಕಿನ ಮನುಗಳ ಅವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹತ್ತದಿಂದ ಐದು ನೂರ ಒಂದು ರೂಪಾಯಿ ಕೊಟ್ಟವ್ರ ಅವ್ರಿಗೆ ಆದ್ರೂ ತುಂಬಾ ಋಣಿ ಹಾಕಿ ಮನಸ್ಸಕ ಮತ್ತೆ ಬರ್ತಾವ ನೀವು ಕಾಳಜಿ ಮಾಡಬೇಡಿ ಬರ್ತಾವ ರೆ ಕಟ ಹಲ್ಲ ಏ ಓಡಿ ಹೋಗಿ ಕಲ್ಲಿಗೆ ಹಾಯ ಕಲ್ಲಂದ ಎದ್ದ ಬಂದ ಕಂದ ಗೊರಳ ನಿನ್ನ ಭಕ್ತಿಗೆ ಮೆಚ್ಚಿನಿ ವರು ಬೇಡ ಮಗಳ ಕೊಡಗೋಸ್ ಅಂತಾಳಾಗ ಬೇಡಿದ ಕೊಡ ಹೋಗ್ಲ ಏ ಮೊದಲ ಹಾಲ ಕೊಡಿ ಝಳ ಧೇವರಾದ್ರೋಳ ಆಗಿ ಏ ಮೊದಲ ಹಾಲ ಕೊಡಿ ಝಳ ಧೇವರಾದ್ರ ಮಾರೋಳ ಕೇಳತಾಳು ಏನ ಬೇಡತಿ ಬೇಡವ್ವ ಹೊರಗಾಳ ಆ ಕೊಡಗೋಸ ಅವಾಗ ಅಂತಾಳ ನಾ ನೆನಸಿದಾಗ ಬರಬೇಕು ರ ಅದಕ್ಕೆ ಏನಾಯ್ತು ತಂಗಿ ಕೇಳತಾನ ದೇವ್ರ ಹಾಲು ಕುಡದ ಮಗಳಿಗೆ ಹೌದು ಏನು ಅಂತ ಹೇಳ್ತಾನೋ ಹಾಲು ಕುಡಿ ಅಂದಿ ಕುಡದನೆ ಹೌದಲ್ಲ ಏನು ಕೇಳ್ತಿ ಕೇಳ ವರ ಹೌದು ಹೌದು ದೇವ್ರ ದೇವರ ಸರ್ಕಾರ ನಮ್ಮ ನಿಮ್ಮ ಇದರಿಗೆ ಬಂದ ಹ ಏನು ಕೇಳ್ತಿ ಕೇಳಿ ಕೇಳದು ಕುಡಲಕ್ಕೆ ಬಂದನೆ ಅಂದ್ರೆ ನಾವು ನೀವು ಅದ್ರೆ ಏನು ಬಿಡ್ತೀವು ಏ ಅವ್ನು ಬಿಡ್ತೀವಿ ನಾವು ಮೊದಲು ಕೊಡು ಹೋಗಿ ಒಂದು ಕೋಟಿ ಬ್ಯಾಂಕಿಗೆ ನನಗೆ ಹೌದಿಲ್ಲ ಹತ್ತು ಒಂದು ಹತ್ತು ಎಕರೆ ಹೊಲ ಹೌದು ಕುಡು ಒಂದು 10 ಬಳ್ಳಿಗೆ 10 ಉಂಗ್ರ ಯಾವ ನಮ್ಮ ಗುರು ಸರ್ಪಿಯಾದಂತ ವೇದ ಮೂರ್ತಿ ಸಿದ್ದೇಶ್ವಮಿಗಳು ಸಾಕಿನಿಜೆ ಗ್ರಾಮದವ್ರು ಅವರು ಪೂಜಾರಿ ಅವರು ಏನೋ ಈ ಪದ್ಯವನ್ನು ಕೇಳಿ ಆಶೀರ್ವಾದ ರೂಪವಾಗಿ ಆಗಿ ಒಂದು ರೂಪಾಯಿ ಕಾಣಿಕೆ ಕೊಡ್ತೀವಿ ಅವ್ರು ಪಾದಕ್ಕೆ ಹಾಡಿ ಮಾಡೋದನ್ನು ನಾನು ಸ್ವೀಕಾರ ಮಾಡ್ತೀನಿ ಧನ್ಯವಾದಗಳು ಮತ್ತೆಲ್ಲ ಐ ತಂಗಿ ಕೊಡಗು ಸಾತ್ತಾಳೆ ಆ ಏ ನೀ ಏನು ನನಗೆ ಕೊಡ್ತೀಯ ಹೌದಲಾ ನಿನ್ನ ಬೇಳೆ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ ಹೌದು ಹೌದು ನನಗೇನು ಆಸೆಯೂ ಇಲ್ಲ ಹೌದು ಸೋಮ ಏನ ಯಾವಾಗ ನಾ ನಿನ್ನ ಕರೀತು ನೋಡ ಬರ್ಬೇಕ ಇವ ನನ್ನ ನೆನೆಸಿದಾಗ ನೀ ಬರ್ಬೇಕಂತ ಸರಳ ಬರ್ಬೇಕು ಕೈ ಮುಗದ ಶಾಲಾ ಕರಗಳ ಇವೆ ವರಗಳ ಹೌದು ಹೌದು ನಾ ಒಟ್ಟು ಕರದಾಗ ಅಟ್ಟ ನೀ ಬರ್ಬೇಕ ಬರ್ಬೇಕು ರೊಕ್ಕ ರೂಪಾಯಿ ನನಗ ಬೇಕಾಗಿಲ್ಲೋಡ್ರಿ ಏನಾಯ್ತು ಏ ನಾಲ್ಕಾರ್ ದಿವಸ ಸೀಗಾಕಿ ತಂದಿಯ ಬಂದಾನು ಕೈ ಮುಗದ ಜೋಡಶ ಇವೆ ವರ್ಗ ಹಾಗೆ ಮುಗದ ಜೋಡಶಾಳ ಎರಡ ಹೊತ್ತ ದೇವರ ಪೂಜೆ ಮಾಡಿ ಗಾಡಿ ಹಾಲ ಹಚ್ಚಿ ಹಾಲ ಹಂಗೆ ಮುಂದ ಕೇಳಿ ಆದ ಬೆಂಕಿ ಗಿಡು ಹಾಲಿನ ಎಡುಗೆ ಕೂಡ ಹೇಳು ಬರಗಾಲ ಹೇಳ ಬರಗಾಲ ದಿವಸ ಪೂಜೆ ಮಾಡೀನಿ ಎಂದು ಕೂಡ ಸುಳ್ಳ ಹೇಳಕ್ಕೆಲ್ಲ ಅಲ್ಲ ಬುರು ಹೊಸತನ ನಡಿ ಸಂತೋಷ ಪಡಿ ನೋಡಿದ್ಯ ನೋಡಿದ ಅಲ್ಲಿ ನಾತನ ರೂಪಕ ಬೆಳೆಯಾಗಿಯ

ಏನಂತಾಗ ಅದೇ ತ ವ್ಯಾಪಾರೇತ ಮತ ಅಂತ ನೈದು ಎಂತ ಗಮ್ಮಾರ್ತ ನಾಳಿಗೆ ನೋಡೋನು ಹೊರಡಲಿ ಹೊರತ ತಾತ ತಂದೆ ಮುಂದೆ ಏನಂತ ಹೇಳ್ತಾಳ ಮಗಳೋ ನಾಲ್ಕಾರ ದಿವಸಿಗೆ ಬಂದನ ನಮ್ಮ ಅಪ್ಪ ಊರಿಗೆ ಹೋಗದಂ ಹೌದು ಹೌದಲಾ ಈಗ ಮಗಳಂದಳು ಏನಂತ ಏ ಯಪ್ಪ ಹೌದು ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲಿನಾಥ ಗಂದಳಕಿ ಹೌದು ಆಂದೆವ ಹೌದು ಗ್ರಾಮ್ಯದla ನಮ್ಮ ಮುತ್ಯನ್ ಹಿಡ್ಕೊಂಡು মামಾಕಳ್ ಹಿಡ್ಕೊಂಡು ಅಪ್ಪನ್ ಹಿಡ್ಕೊಂಡು ಅಜ್ಜನ್ ಹಿಡ್ಕೊಂಡು ಓ 나ಕೈ ತೆಲಿಯದು ದಿನನಿತ್ಯ 나ಕೈ ತೆಲಿಯಾತ ಹೌದla ಹಾಲು ಹೋಯಿತಿ ಸರುತಿವ ತರ್ತಿವ ಹೌದು ಕುಡಿಯಂಗಿಲ್ಲ ಕುಡಿಸೇನೆ ತಳ್ತಿ ಏಲಿ ಕುಡಿಸೆದಿ ಹುಡುಗಿ ಅಂದವ ಹೌದು ಹೌದು ಇದೇನು ಹೇಳತ್ತಿದೆ ನನ್ನ ಮುಂದೆ ಹೌದಿಲ್ಲ ತಂಗಿ ಅವಾಗ ಅಂದಳ ಸುಳ್ಳು ಹೇಳಾಕಿನ ಅಲ್ಲ ಹೌದು ಬೇಕಾದ್ರೆ ತೋರಿಸ್ತಾನೆ ನಡಿಯ ನಡಿ ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ ಹೌದ್ಲ ಒಂದಾಗಿ ಏನಂದ ಅಪ್ಪಾ ಏನಂತ ನಾಳೆಗೆ ನೋಡೋಣ ಹೊತ್ತ ಹೊತ್ತು ಹೊಂಡಲಿ ನೀನು ಕರ್ಕೊಂಡು ಹೋಯ್ತ ಅವ ಹೆಂಗೆ ಕುಡಿತಾನ ಕಲ್ಲಿನಾತ ನೋಡೋಲ್ಲ ಬರೇ ಕರಿ ಕಲ್ಲಾಯ್ತ ಹೌದು ಹೌದು ಅವು ಹೆಂಗೆ ಕುಡಿತಾನೆ ಕುಡಿತೈತಿ ಹಾಲು ಅಪ್ಪ ಇದ್ದವ ಹೇಳ್ತಾನೆ ಅಪ್ಪಗೆ ಮತ್ತು ಇವು ನೋಡಿದ್ದೆ ಇಲ್ಲ ಅಲ್ಲ ಹಾಲು ಕುಡಿಸೈತೆ ಇಲ್ಲವ ದೇವ್ರು ಅರದು ಗುರುತಿಲ್ಲ ಅವ್ನಿಗೆ ಅದಕ್ಕೆ ಮುಂದೆ ಏನಾಯ್ತು ಅವ್ನು

ಯಾವ ಆನಂದ ಅದಕ್ಕಂತಾರ ಆಶಯ ಕಾದ ಮಾಸ ಅಳತಿಲ್ಲ ಮೇಲಾದ ಕಾಯಿಯೋ ನೆಲಕೋದಿಲ್ಲ ಆನಂದ ಅಣ್ಣ ರಬ್ಬ ರಬ್ಬ ಮ್ಯಾಲ ಇದೇ ಗ್ರಾಮದವರು ಅವರಾದ್ರು ಈ ಪದ್ಯವನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಕೊಡಿಕೆ ತುಂಬಾ ಧನ್ಯವನ್ನು ಅರ್ಪಿಸ್ತಾರೆ ಹೌದು ಹೌದ್ರ ಖರೆ ಅವ್ರು ಯಾರು ಸುಪತ್ರ ಆಗಿಲ್ಲ ಆಗಿಲ್ಲ ಇವತ್ತು ನಾವು ಗುಡಿ ಮಠ ಮಂದಿರದ ಹೋದೇ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿ ಸಿಗ್ತದ ಖ ದ ಸಿಗಂಗಿಲ್ಲ ಅದಕ್ಕೆ ಇವತ್ತು ಸುಪುತ್ರ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಹೌದು ಈ ಒಂದು ಭಗವಂತನ ನಮ್ಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ನನ್ನ ತಂಗಿಗೆ ನಾನು ಹೃತ್ಪೂರ್ವಕವಾಗಿ ಒಂದ್ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದೇನೆ ತಂಗಿ ಎಂದು ನೆಲೆಸಿಕೊಳ್ಳುತ್ತೇನೆ ಯಾವ ಮಗಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತದಿಂದ ಐವತ್ತೊಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಆದ್ರೂ ತುಂಬಾ ಋಣಿಯಾಗ್ತೀನಿ ಅದೇ ರೀತಿಯಾಗಿ ಅದೇ ನನ್ನ ಪ್ರಕಾಶನ ಮತ್ತೆ ಜಗತ್ತಿನೊಳಗ ನೂರು ಗಣ ಮಕ್ಕಳು ಹುಟ್ಟೋಕಿತ್ತನು ನೂರು ಮಕ್ಕಳು ಮುತ್ತಿನಂತ ಮುತ್ತಿನಂತ ಒಂದು ಮಗಳು ಹುಟ್ಟಿದ ತಾಯಿ ತಂದಿ ಹೆಸರು ಮಾಡಿ ಹೌದು ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಇದೇ ಜಗತ್ತಿನೊಳಗ ಹಿಂಗ ಜಗತ್ತಿನೊಳಗ ಬೆಳೆಯುವ ತಾಯಿ ತಿಳ್ಕೊಂಡ ನೂರ ಒಂದ್ ರೂಪಾಯಿ ಕೊಟ್ಟಾರ ಅವ್ರಿಗೆ ಅದ್ರು ತುಂಬಾ ಬರೆಯಿದ್ದೀನಿ ಅದೇ ರೀತಿಯಾಗಿ ಕಲ್ಲಪ್ಪ ಕಲ್ಲಪ್ಪ ಅವರು ಗೋಪಾಲ ಕಕ್ಕ ಇವರಾದ್ರೂ ಪಾಂಡ್ರೆ ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ತುಂಬಾ ನಮ್ಮ ಗುರು ಸ್ವರೂಪ ಈ ಶುರುನಾಕಿರ್ ತೀರ್ಥ ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತದಿಂದ ಒಂದು ನೂರ ಒಂದು ರೂಪಾಯಿ ಹಾಜರಾದ ಕೊಟ್ಟರೆ ಆ ಪರಮಾತ್ಮಲ್ಲಿ ಬೇಡ ಗೊತ್ತಿ ಮತ್ತು ಅದರಂತೆ ಮಲ್ಲಪ್ಪ ಕಲ್ಲಪ್ಪ ಸಾಕಿರ್ನ ಜೈಲಾಪುರ್ ಸಿರುವಾಳ ಇವರು ಕೂಡ ನಮ್ಮ ತಂಗಿಯ ಒಂದು ವಿಷಯವನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಕಲ ಕಾಣಿಕೆ ಕೊಟ್ಟಿದ್ದಾರೆ ಸ್ವತಃ ಈ ಒಂದು ಹಣವನ್ನು ಈ ಒಂದು ವಿದ್ಯಾರ್ಥಿಯವರು ಸ್ವೀಕರಿಸಿಕೊಳ್ಳಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ ಮಲ್ಲಪ್ಪ ಸಿದ್ದಪ್ಪ ಸಾಕಿನ ಶಿರವಾಳ ಅದೇ ರೀತಿಯಾಗಿ ಮಲ್ಲಪ್ಪ ಅವರು ಸಿದ್ದಪ್ಪ ಸಾಕಿನ ಶಿರವಾಳ ಗ್ರಾಮದವರು ಇವರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಇದು ನೂರ ಒಂದಲ್ಲ ಸಾಕ್ಷಾತ್ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡೆ ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಸ್ಸಕ್ಕದು ಮತ್ತು ಅದರಂತೆ ಗಿಳಿ ಇರುವುದು ಪಂಜರದಲ್ಲಿ ಪಂಜರಿ ಇರುವುದು ಅರಮನೆಯಲ್ಲಿ ಗಿಳಿ ಇರುವುದು ಪಂಜರದಲ್ಲಿ ಪಂಜರಿ ಇರುವುದು ಅರಮನೆಯಲ್ಲಿ ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ ಆದರೆ ವಿದ್ಯಾ ಶ್ರೀ ಮಸಿವಿನಾಳ ಇವರ ಒಂದು ಆಧ್ಯಾತ್ಮಿಕ ವಿಷಯ ಇರುವುದು ಈ ಒಂದು ತೊಣೂರು ಗ್ರಾಮದಲ್ಲಿ ಹೌದು ಅದರಂತೆ ಭೂತಾಳಿ ಶರಣಪ್ಪ ಮಸಳ ಸಾಕಿಲ ತೋಳೂರು ಇವರು ಕೂಡ ನಮ್ಮ ತಂಗಿಯ ಒಂದು ಕಲೆಯನ್ನು ಕೇಳಿ ಒಂದು ನೂರು ಒಂದು ರೂಪಾಯಿ ಕಲ ಕ ಕಾಣಿಕೆ ಕೊಟ್ಟಿದ್ದಾರೆ ಸ್ವತಃ ತಂಗಿಯ ರೀತಿಯಾಗಿ ಪೂತಾಳೆ ಶರಣಪ್ಪ ಮಾಳಿಯವರು ಸಾಕಿನ ತೋಣೂರು ಗ್ರಾಮದವರು ನೀವು ಒಂಜರ ಕಲೆಕ್ಷನ್ ಬಾರಿ ಹೇಳ್ತದ ನೋಡಿನ ಕಡೆ ತಿರುಗ್ಯಾಡ ಒಂಜರಾನಿ ನೂರ ಒಂದು ರೂಪಾಯಿ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ಹೂಡಿರುವಂಥ ದೈವದವ್ರಿಗೆ ತುಂಬ ಭಾರಿ ಆಗಿದ್ದೀನಿ ಆ ಭಕ್ಷಿ ಸಾಗ್ಲತ್ತೇ ಪ್ರಿ ಕಮಿಟಿ ಅದೇ ರೀತಿಯಾಗಿ ಪಂಡಿತಣ್ಣ ಸಕ್ಕರ್ಗೆ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಆದ್ರೂ ತುಂಬಾ ಬಾರಿದ್ದೀನಿ ಏ ಗುಡಿಗೆ ಹೋಗಿ ಗೋರೆ ಧ್ವನಿ ಮಾಡಿ ಕರಿತಾಳು

ನೀನ್ ಏ ಕಲಿಯ ನಾತನ ಕರೆದಾಗ್ ಬರ್ತೀನೋ ಅಂತ ಹೌದಿಲ್ಲ ಏ ವಚನ ಕೊಟ್ಟ ಹೆಂಗ ಬಿಡದಾನು ಬಾರೋ ಕಲಿಯನಾಥ ತಂದೆ ಬಂದೋ ಕಲ್ಲೇನಾಥ ಅಲ್ಲಿ ಬಂದಾನೋ ಈಕೆ ತಂದೆ ಪಾದ ಕೋಗಿ ಹೊಂದ್ಯಾನೋ ಈಕೆ ತಂದೆ ಪಾದ ಕೋಗಿ ಹೊಂದ್ಯಾನೋ ಏ ತನ್ಯ ನಾದೆ ದೇವ ಮಗಳ ಪುಣ್ಯ ತಪ್ಪ ಕ್ಷಮಾ ಮಾಡಿ ತಂದೆ ಮಗಳಿಗ ಆಶೀರ್ವಾದ ಪುನಃ ಮಾಡಿ ತಿಳಿಸಿ ಹೇಳಿದ ಈಶಾ ನಿಮ್ಮ ಕೀರ್ತಿ ಉಳಿಸುವೆ ಜಾಗದಿಯಾದ ಕೀರ್ತಿ ಗಳಿಸಬೇಕ ಬಂದ ಮನವಾದಿ ವ್ಯಾಪಾರ ಭವದೊಂದು ಮಾಡಿ ಕೊಡಿಬೇಗ ಮಾಡಿ ಬೇಗ ಈ ನಾಲ್ಕ ದಿನದ ಸಂಸದಿ ಒಳಗ ಹೆಸರಾದಂತ ಗ್ರಾ